Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೆ ಯುಗಾದಿ ಅಂತೂ ತುಂಬಾ ಗ್ರ್ಯಾಂಡಾಗಿರುತ್ತೆ ಪ್ರತಿ ವರ್ಷವೂ. ನಿಮ್ಮ ಮನೇಲೂ ಸಹ ಹೀಗೇನಾ? ಕಾಮೆಂಟ್ ಮಾಡಿ. ಬೆಳಗ್ಗೆನೇ ಎದ್ಬಿಟ್ಟು ಹೂಗಳನ್ನೆಲ್ಲ ನೋಡೋದಕ್ಕೆ ಒಂದು ಚೆಂದ, ಎಷ್ಟು ಚೆಂದ ಹರಳಿರುತ್ತೆ ಅಲ್ವಾ? ನಮ್ಮನೆ ಗಾರ್ಡನಲ್ಲಂತೂ ಸಾಕಷ್ಟು ಹೂಗಳಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಿಟ್ಟಿತ್ತು ಫ್ರೆಂಡ್ಸ್. ಮಲ್ಲಿಗೆ ಹೂವಾಗಿರಬಹುದು, ಇನ್ನು ಡಿಫ್ರೆಂಟ್ ಟೈಪ್ಸ್ ಆಫ್ ದಾಸವಾಳ ಅದೆಲ್ಲ ನಮ್ಮ ಮನೆ ಹತ್ರ ಇದೆ. ಇನ್ನೂ ಜಾಸ್ತಿ ಹೂವಿನ ಗಿಡ ಇತ್ತು, ಬಟ್ ಇವಾಗ ಅಡಿಕೆ ಸಸಿ ಎಲ್ಲ ಸಾಕಿದ್ದಾರೆ ತೋಟಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಿಮೆನೇ. ಆದ್ರೂ ಸಹ ಹೂವಿಗೇನು ಕೊರತೆ ಇಲ್ಲ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ಲಾಗಿ ಡೈಲಿ ಸಾಕಷ್ಟು ದೇವ್ರ ಪೂಜೆಗೆ ಅಂತೇಳಿ ಹೂಗಳು ಬಿಡ್ತಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಯುಗಾದಿ ಹಬ್ಬಕ್ಕೆ ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ಎಷ್ಟಾಗುತ್ತೋ ಅಷ್ಟು ಈ ವಿಡಿಯೋದಲ್ಲಿ ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಬೆಳಗ್ಗೆ ಎದ್ಬಿಟ್ಟು ರಂಗೋಲಿ ಹಾಕಿದ್ದಾರೆ. ಸೊ ಇವತ್ತು ನಾನು ರಂಗೋಲಿ ಹಾಕಿಲ್ಲ, ನಮ್ಮ ಮಮ್ಮಿನೇ ರಂಗೋಲಿ ಹಾಕಿದ್ದಾರೆ. ಹಬ್ಬ ಅಂದಮೇಲೆ first of all first thing ಬಂದುಬಿಟ್ಟೆ ರಂಗೋಲಿ ಅಂತಲೇ ಹೇಳ್ಬೋದು. ರಂಗೋಲಿನ ಹಾಕಿ ಹಾಗೆ ಇವಾಗ ನೆಕ್ಸ್ಟು ನಾವು ಬೇವಿನ ಸೊಪ್ಪು ಹಾಗೆ ಮಾವಿನ ಸೊಪ್ಪು ಎಲ್ಲನೇ ನಮ್ಮ ಡ್ಯಾಡಿಯವರು ತೊಗೊಂಡು ಬರೋದಕ್ಕೆ ಅಂತೇಳಿ ಹೋಗಿದ್ದಾರೆ. ಸೊ ನಾವು ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಡೋಣ ಅಂತೇಳಿ ಹೂವೆಲ್ಲ ಕೊಯ್ತಾ ಇದ್ದೀವಿ. ಸೊ ಊರಿಂದ ನನ್ನ ತಂಗಿ ಬಂದಿದ್ಲು, ಹಾಗಾಗಿ ತುಂಬಾ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ನನ್ನ ಸಿಸ್ಟರೇ ಇವತ್ತು ತುಂಬಾ ಹೆಲ್ಪ್ ಮಾಡಿದ್ಲು, ಪೂಜೆ ಎಲ್ಲ ಅವಳೇ ಮಾಡಿದ್ಲು ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ಪೂಜೆ ನಮ್ಮ ಮನೆಯದು ಈ ರೀತಿ ಇದೆ. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಗಾಡಿಗಳಿಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ. ಹಾಗಾಗಿ ಸೂರ್ಯ ಉದಯಿಸೋ ಕಡೆಯೇ ಮುಖ ಮಾಡಿ ಗಾಡಿಗಳನ್ನೆಲ್ಲ ನಿಲ್ಲಿಸ್ಬಿಟ್ಟು ಪೂಜೆ ಮಾಡಿ ನಿಂಬೆಹಣ್ಣು ತುಳಿಸೋದು ಪದ್ಧತಿ ಇದೆ. ಹಾಗಾಗಿ ವೆಹಿಕಲ್ಸ್ ಎಲ್ಲ ಈ ರೀತಿ ನಿಲ್ಲಿಸಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಎಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಪೂಜೆನ ಮಾಡ್ತಾರೆ. ಸೊ ಫ್ರೆಂಡ್ಸ್, ನಾವು ಅಮಾವಾಸ್ಯೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ ಹೊರಟ್ವಿ. ಹಾಗೆ ದೇವಸ್ಥಾನದ ಹತ್ರ ರೂಬಿ ಅಂತ ಡಾಗ್ ಇದೆ, ತುಂಬಾ ಇಷ್ಟ ನಮಗೆ ರೂಬಿ ಅಂದರೆ. ಹಾಗಾಗಿ ಅದ್ರದ್ದು ಸಹ ಒಂದು ಕ್ಲಿಪ್ ತಕ್ಕೊಂಡೆ. ತುಂಬ ಚೆನ್ನಾಗಿ ಮಾತು ಕೇಳುತ್ತೆ ಅಂತಲೇ ಹೇಳ್ಬೋದು. ಅದು ಹೈಫೈ ಎಲ್ಲ ಕೊಡುತ್ತೆ, thanks ಎಲ್ಲ ಕೊಡುತ್ತೆ. ತುಂಬ ಚೆನ್ನಾಗಿ ಟ್ರೈನಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಆ ಪೆಟ್ಸ್ ಅಂದ್ರೇ ಅಷ್ಟೇ ಅಲ್ವಾ, ಯಾರ್ಯಾರ ಮನೇಲಿ ಪೆಟ್ಸ್ ಹಾಕಿದ್ದೀರಾ ಅವರಿಗೆ ಗೊತ್ತಿರುತ್ತೆ ಅದ್ರ ವ್ಯಾಲ್ಯೂ ಎಷ್ಟು ಇಷ್ಟ ಅಂತೇಳಿ ಅಂತಲೇ ಹೇಳ್ಬೋದು. ನಮಗಂತೂ ತುಂಬಾ ಇಷ್ಟ ಪೆಟ್ಸ್ ಅಂದರೆ, ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಅಮಾವಾಸ್ಯೆಯಾಗಿ ನೆಕ್ಸ್ಟ್ ಡೇ ವ್ಲಾಗ್ ಇದು. ಸೊ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ದಾರೆ. ಇದರಿಂದ ನಾವು ತೋರಣನ ಮಾಡ್ತಾಯಿದ್ದೀವಿ. ನಮ್ಮ ಮಮ್ಮಿ ತೋರಣ ಎಲ್ಲ ಮಾಡಿ ಕಟ್ಟಿದ್ದಾರೆ, ಹಾಗೆ ನಾವು ಹೆಲ್ಪ್ ಮಾಡ್ತಾಯಿದ್ವಿ. ಸೊ ನೀವು ನೋಡ್ತಾ ಇರ್ಬೋದು, ಬಾಗಿಲಿಗೆ ತೋರಣ ಎಲ್ಲ ಕಟ್ಟೋದೇ ಇವತ್ತಿಂದು ಪದ್ಧತಿ. ಹಾಗೆ ಇವತ್ತು ಶಾವಿಗೆ ಅಂತ ಹೇಳ್ತಾರೆ, ಶಾವಿಗೆನ ಬಸಿದ್ಬಿಟ್ಟು ತಿನ್ನೋದು. ಇವತ್ತು ಅಮಾವಾಸ್ಯೆ ದಿನ ನಮ್ಮ ಮನೇಲಿ ಅದನ್ನೇ ಮಾಡೋದು. ಸೊ ನಾನು ಅದ್ರ ಕ್ಲಿಪ್ಪಿಂಗ್ ತಕ್ಕೊಂಡಿಲ್ಲ. ಸೊ ಇಲ್ಲೂ ಸಹ ಒಂದು ಪುಟಾಣಿ ರಂಗೋಲಿ ನಮ್ಮ ಮಮ್ಮಿನೇ ಬಿಡಿಸಿದ್ದಾರೆ, ನಾನಿವತ್ತು ರಂಗೋಲಿ ಹಾಕಿಲ್ಲ. ಹಾಗೆ ಇವತ್ತು ಸಹ ಸಾಕಷ್ಟು ಹೂಗಳು ಬಿಟ್ಟಿದೆ, ಅದನ್ನು ತೋರಿಸೋಣ ಅಂತೇಳಿ ಮತ್ತೆ ಇನ್ನೂ ಒಂದು ಸಲ ವಿಡಿಯೋ ಮಾಡ್ತಾಯಿದ್ದೀನಿ. ಗಾರ್ಡನ್ ನನಗಂತೂ ತುಂಬಾ ಇಷ್ಟ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸೋದು ಅಂದರೆ. ನಿಮಗೂ ಇಷ್ಟನಾ, ಏನಂತೀರಾ? ಮನೆಯಲ್ಲಿ ಹಬ್ಬ ಅಂದಮೇಲೆ ಕೆಲಸಗಳು ತುಂಬಾ ಇರುತ್ತೆ ಫ್ರೆಂಡ್ಸ್, ಹಾಗಾಗಿ ಜಾಸ್ತಿ ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ. ಮನೆ ಹತ್ರ ಗ್ರೀನರಿ ಇದ್ದರೆ ಒಂಥರ ಮನಸ್ಸಿಗೆ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ನಮ್ಮ ಮನೆಗೊಂದು ಮಂಕಿ ಬಂದಿದೆ, ಅದು ಟಿವಿನ ನೋಡ್ತಾನೇ ಇದೆ. ಟಿವಿ ಆನ್ ಮಾಡಿದ್ವಿ, ಏನು ಮಾಡಿದರೂ ಹೋಗ್ತಾನೇ ಇಲ್ಲ, ಅದು ಟಿವಿ ನೋಡ್ತಾ ಕೂತಿದೆ. ಹಾಗಾಗಿ ನಾನು ಅದ್ರದ್ದು ಒಂದು ವಿಡಿಯೋ ಮಾಡ್ಕೊಂಡೆ. ಎಷ್ಟು ಬುದ್ಧಿ ಇದೆ ಅಂದರೆ ಈ ಮಂಕಿಗೆ ತುಂಬಾ ಬುದ್ಧಿ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಮಾತ್ರ ಎಲ್ಲ ಮಂಕಿಗಳ್ಕಿನ್ನ ಈ ಮಂಕಿ ಇದೆ ಅಲ್ಲ, ಇದು ತುಂಬಾ ಬುದ್ಧಿ ಇದೆ ಅಂತಲೇ ಹೇಳ್ಬೋದು ಈ ಮಂಕಿಗೆ. ನೋಡಿ ಯಾವ ರೀತಿ ನೋಡ್ತಾ ಇದೆ ಅಂತೇಳಿ ಟಿವಿನ ಅಲ್ಲಿ ಕುತ್ಕೊಂಡು. ಅನಿಮಲ್ ಪ್ಲ್ಯಾನೆಟ್ ಹಾಕಿದ್ವಿ, ಸೊ ನೋಡ್ತಾ ಇದೆ ಅದು. ಹಾಗೆ ಈಗ ನೆಕ್ಸ್ಟ್ ಡೇ ನಾವು ಪೂಜೆನ ಮಾಡಿ ದಿನನ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಾನೇ ಪೂಜೆ ಮಾಡಿದ್ದೆ. ಸೊ ತುಳಸಿ ಕಟ್ಟೆ ಹಾಗೆ ಒಳಗಡೆ ಎಲ್ಲ ಪೂಜೆನ ಮುಗಿಸ್ಬಿಟ್ಟು ಎಣ್ಣೆ ಸ್ನಾನದ ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ತಕ್ಕೊಂಡಿಲ್ಲ ಫ್ರೆಂಡ್ಸ್. ಇಷ್ಟೇ ನಾನು ಇವತ್ತಿನ ವ್ಲಾಗ್ ಎಂಡ್ ಮಾಡಿ ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೋಳಿಗೆ ಮಾಡ್ತಾಯಿದ್ದಾರೆ ನಮ್ಮ ಮಮ್ಮಿ ಇಲ್ಲಿ. ನೆಕ್ಸ್ಟ್ ಡೇ ಹೋಳಿಗೆ ಮಾಡ್ತಾಯಿದ್ದಾರೆ.
ಫ್ರೆಂಡ್ಸ್, ನಾನು ಇವತ್ತು ಪರ್ಪಲಿಂದ ಕೆಲವೊಂದು ಪ್ರಾಡಕ್ಟ್ಸ್ನ ತರಿಸಿದ್ದೆ. ಅಂದರೆ ನಾನು ಡೈಲಿ ಏನು ಯೂಸ್ ಮಾಡ್ತೀನಿ, ಸನ್ಸ್ಕ್ರೀನ್ ಹಾಗೆ ಮಾಯ್ಶ್ಚರೈಸರ್ ಇವೆಲ್ಲ ಖಾಲಿಯಾಗಿದ್ವು. ಸೊ ಹಾಗಾಗಿ ನಾನು ಆರ್ಡರ್ ಮಾಡಿದ್ದೆ ಫ್ರೆಂಡ್ಸ್ ಪರ್ಪಲಲ್ಲಿ. Because ಪರ್ಪಲಲ್ಲಿ ಇವಾಗ ಆಫರ್ ನಡೀತಾ ಇದೆ, ಹಾಗಾಗಿ ಆರ್ಡರ್ ಮಾಡಿದ್ದೆ. ಸೊ ಈ ಎರಡು ಪ್ರಾಡಕ್ಟ್ಸಿಗೆ ನನಗೆ ಮಮಾ ಅರ್ತ್ ಅವರ ಗ್ಲೋ ಸೀರಮ್ BB ಕ್ರೀಮ್ನ ನನಗೆ ಫ್ರೀಯಾಗಿ ಸಿಕ್ಕಿದೆ.
ಸೊ ನಾನು ಯೂಸ್ ಮಾಡ್ಬೋದು ಮಮಾ ಅರ್ತ್ ಅವರ ವಿಟಮಿನ್ ಸಿ ಡೈಲಿ ಸನ್ಸ್ಕ್ರೀನ್. ಇದರಲ್ಲಿ UV 50 PA+++ ಇದೆ. ನನ್ನ ಸ್ಕಿನ್ಗೆ ಇದು ತುಂಬಾ ಸೂಟ್ ಆಗಿದೆ. ನನ್ನ ಸ್ಕಿನ್ ಬಂದುಬಿಟ್ಟು ತುಂಬಾ ಸೆನ್ಸಿಟಿವ್. ಸೊ ಇದು ನನಗೆ ಹಿಡ್ಸಿದೆ ಅಂತಲೇ ಹೇಳ್ಬೋದು. ಹಾಗೆ ಮಮಾ ಅರ್ತ್ ಅವರ rice oil free face moisturiser ತೊಗೊಂಡಿದ್ದೀನಿ. ಇದರಲ್ಲಿ ವಿಟಮಿನ್ B3 ಇದೆ. B3 ಇದ್ದರೆ ಫೇಸು ಚೆನ್ನಾಗಿ ಗ್ಲೋ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನನಗೆ ಆಯಿಲ್ ಫ್ರೀ ಮಾಯ್ಶ್ಚರೈಸರ್ಸೇ ಇಷ್ಟ. Because ಇಲ್ಲ ಅಂದರೆ ನನಗೊಂಥರ ಆಯ್ಲಿ ಆಯ್ಲಿ ಫೀಲ್ ಆದರೆ ಅನ್ಕಂಫರ್ಟಬಲ್ ಫೀಲ್ ಆಗ್ತೀನಿ. ಹಾಗೆ ಬೇಗ ಫೇಸ್ ವಾಶ್ ಮಾಡಿಬಿಡೋಣ ಅಂತ ಅನಿಸುತ್ತೆ. ಹಾಗಾಗಿ ಈ ಫೇಸ್ ವಾಶ್ ಅಥವಾ ಫೇಸ್ ಮಾಯ್ಶ್ಚರೈಸರ್ ಟ್ರೈ ಮಾಡೋಣ ಅಂತೇಳಿ ತರಿಸ್ಕೊಂಡಿದ್ದೀನಿ. ತುಂಬಾ ಇಷ್ಟ ಆಯಿತು ನನಗಂತೂ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಂದು ಸ್ಕಿನ್ ಬಂದುಬಿಟ್ಟು ತುಂಬ ಸೆನ್ಸಿಟಿವ್ ಇರೋದ್ರಿಂದ ನನಗೆ ಬೇರೆ ಪ್ರಾಡಕ್ಟ್ಸ್ ಟ್ರೈ ಮಾಡಿದ ತಕ್ಷಣ ನನಗೆ ಪಿಂಪಲ್ ಆಗೋದು, ಇರಿಟೇಷನ್ ಆಗೋದು ಆಗುತ್ತೆ. ಬಟ್ ಮಮಾ ಅರ್ತ್ ಅವರ ಪ್ರಾಡಕ್ಟ್ಸ್ ನನಗೆ ಹಿಡ್ಸಿದೆ. ಇದರಿಂದ ನಂಗೆ ಪಿಂಪಲ್ಸ್ ಎಲ್ಲ ಯಾವುದೇ ರೀತಿ ಆಗಿಲ್ಲ. ಹಾಗಾಗಿ ನಾನು ಫಸ್ಟ್ಗೆ ಸನ್ಸ್ಕ್ರೀನ್ ಅಷ್ಟು ಯೂಸ್ ಮಾಡ್ತಾಯಿದ್ದೆ. ಡಾಕ್ಟರ್ ಸಜೆಸ್ಟ್ ಮಾಡಿರೋ ಮಾಯ್ಶ್ಚರೈಸರ್ನೇ ಯೂಸ್ ಮಾಡ್ತಾಯಿದ್ದೆ. ಬಟ್ ಅದು ಅಲ್ಲಿ ಒಂದೇ ಹತ್ರ ಸಿಗೋದು, ಬೇರೆ ಎಲ್ಲೂ ಮೆಡಿಕಲ್ ಶಾಪ್ಸಲ್ಲಿ ಸಿಗೋಲ್ಲ. ಹಾಗಾಗಿ ಈ ಸಲ ಟ್ರೈ ಮಾಡೋಣ ಅಂತೇಳಿ ತರಿಸ್ಕೊಂಡೆ. ನನಗಂತೂ ತುಂಬ ಇಷ್ಟ ಆಯಿತು ಮಾಯ್ಶ್ಚರೈಸರು. ಹಾಗೆ ನಾನು ಪರ್ಪಲಲ್ಲಿ ಎಲೈಟ್ ಮೆಂಬರ್ಶಿಪ್ ತೊಗೊಂಡಿದ್ದೀನಿ. ಈ ಎಲೈಟ್ ಮೆಂಬರ್ಶಿಪ್ ಅಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ. 1 ಇಯರ್ ಪ್ಯಾಕೇಜ್ ತೊಗೊಂಡಿದ್ದೀನಿ ನಾನು 345 ರುಪೀಸಿಂದು. ಸೊ 6 ಮಂತಿಂದು ಪ್ಯಾಕೇಜ್ ಇರುತ್ತೆ. I think 200 ಇರ್ಬೋದು ಅಂದ್ಕೊತೀನಿ. ಸೊ ಇದರಿಂದ ನಮಗೆ ಒಂದು ವರ್ಷ ಪೂರ್ತಿ ನಾವು ಏನಾದರೂ ಪ್ರಾಡಕ್ಟ್ಸ್ ಆರ್ಡ್ರ್ ಮಾಡಿದರೆ, ಒಂದು ಚಿಕ್ಕ ಕಾಜಲ್ 100 ರುಪೀಸ್, 50 ರುಪೀಸಿಂದ ಏನಾದರೂ ಆರ್ಡ್ರ್ ಮಾಡಿದರೂ ಸಹ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ಅದಕ್ಕೆ ಶಿಪ್ಪಿಂಗ್ ಚಾರ್ಜಸ್ ಹಾಕೋದಿಲ್ಲ. ಪ್ಲಸ್ ಇನ್ನೊಂದೇನೆಂದರೆ, ನಾವು ಏನೇ ಒಂದು ಆರ್ಡರ್ ಮಾಡಿದರೂ ಸಹ ಫ್ರೀ ಗಿಫ್ಟ್ಸ್ ತುಂಬಾ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಮಮಾ ಅರ್ತಲ್ಲಿ 500 ಎಬೋವ್ ಆರ್ಡ್ರ್ ಮಾಡಿದರೆ ಈ BB cream free ಅಂತ ಇತ್ತು. ಸೊ ಹಾಗಾಗಿ ನನಗೆ ಈ BB cream ಸಿಕ್ಕಿದೆ. ಗ್ಲೋ ಸೀರಮ್ BB cream ತುಂಬಾ ಚೆನ್ನಾಗಿದೆ. ಹಾಗೆ ದೊಡ್ಡದು ಸಹ ಬಂದಿದೆ, ಫ್ರೀಯಾಗಿ ಸಿಕ್ಕಿದೆ. ಹಾಗೆ ನಾನು ಎಲೈಟ್ ಮೆಂಬರ್ಶಿಪ್ ತೊಗೊಂಡಿರೋದ್ರಿಂದ ನನಗೆ ಗುಡ್ ವೈಬ್ಸ್ ಅವರ ವಿಟಮಿನ್ ಸಿ ಗ್ಲೋ ಸೀರಮ್ ಫ್ರೀಯಾಗಿ ಸಿಕ್ಕಿದೆ. ಇದು ಬರೀ ನಾನು ಜಸ್ಟ್ 750+ ಆರ್ಡರ್ ಮಾಡಿದ್ದಕ್ಕೆ ಈ ಗಿಫ್ಟ್ ಸಿಕ್ಕಿದೆ. ನೀವೇನಾದರೂ 1200 ಎಬೋವ್ ಮಾಡಿದರೆ ಎರಡು ಫ್ರೀ ಗಿಫ್ಟ್ ಸಿಗುತ್ತೆ. ಎಲೈಟ್ ಮೆಂಬರ್ಶಿಪ್ ತೊಗೊಂಡಿರೋದ್ರಿಂದ ನೀವು 350 ರುಪೀಸ್ ಆರಾಮಾಗಿ ಕೊಡ್ಬೋದು. ಒಂದು ವರ್ಷ ಪೂರ್ತಿ ನಮ್ಮವು ಕ್ರೀಮ್ಸ್ ಎಲ್ಲ ಖಾಲಿ ಆಗ್ತಾನೇ ಇರುತ್ತೆ. ನಮ್ಮನೇಲಂತೂ ನಾವು 3 ಮೆಂಬರ್ಸ್ ಇದ್ದೀವಿ ಲೇಡೀಸು, ಹಾಗಾಗಿ ನಮ್ಮವು ಖಾಲಿ ಆಗ್ತಾನೆ ಇರುತ್ತೆ. ನಂದು, ನನ್ನ ತಂಗಿದು, ನಮ್ಮ ಮಮ್ಮಿದು. ಹಾಗಾಗಿ ನನಗೆ ಬೇಕೇ ಬೇಕು ಎಲೈಟ್ ಮೆಂಬರ್ಶಿಪ್ಪು. Because ಯಾವಾಗಲೂ ಶಿಪ್ಪಿಂಗ್ ಚಾರ್ಜಸ್ ಕೊಡೋದಕ್ಕಿಂತ ಒಂದು ಸಲ ಈ ಪ್ಯಾಕೇಜ್ ತೊಗೊಂಬಿಟ್ವಿ ಅಂತ ಅಂದರೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಪ್ಲಸ್ ಗಿಫ್ಟ್ಸು ಸಹ ಸಿಗುತ್ತೆ. ಗಿಫ್ಟ್ಸ್ ಏನು ಯೂಸ್ ಆಗಲಿಲ್ದಂಥವೇನು ಸಿಗಲ್ಲ, ಯೂಸ್ ಆಗುವಂಥ ಗಿಫ್ಟ್ಸೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಗಿಫ್ಟ್ಸು ಸಿಗುತ್ತೆ. ಅದರಲ್ಲೇ ಆ ಅಮೌಂಟ್ ಡಬಲ್ ಬಂದೋಗುತ್ತೆ. 350 ರುಪೀಸ್ ಏನು ಪೇ ಮಾಡಿರ್ತೀವಿ ಅದ್ರ ಡಬಲ್ ನಮಗೆ ಸಿಕ್ಕೇ ಬಿಡುತ್ತೆ. ಫಸ್ಟಿಗೆ ಎಲೈಟ್ ಮೆಂಬರ್ಶಿಪ್ ತೊಗೊಂಡಾಗಲೇ ನಿಮಗೆ ಎರಡು ಫ್ರೀ ಗಿಫ್ಟ್ ಕೊಡ್ತಾರಲ್ಲ, ಅದರಲ್ಲೇ ನಿಮಗೆ 350 ಎಬೋವ್ ಪ್ರಾಡಕ್ಟ್ಸೇ ಕೊಡ್ತಾರೆ ಅವರು. ಸೊ ತುಂಬ ಜನ ಯಾಕೆ ಅಂತ ಅಂದ್ಕೊಂಡಿರ್ತೀರ, ನೋಡಿ ತುಂಬ ಚೆನ್ನಾಗಿದೆ ಈ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ನೋಡಿ ಗುಡ್ ವೈಬ್ಸ್ ಅವ್ರದ್ದು ಇದು ನನಗೆ 250 ರುಪೀಸಿಂದು ಫ್ರೀ ಸಿಕ್ಕಿರೋದು. ಹಾಗೆ ನೆಕ್ಸ್ಟು ನಾಳೆ ಬರ್ತವೆ ಸಮ್ ಪ್ರಾಡಕ್ಟ್ಸ್, ತುಂಬಾ ಆರ್ಡರ್ ಮಾಡಿದ್ದೀನಿ. ಮದುವೆ ಹುಡುಗಿಗೆ ಮೇಕಪ್ ಕಿಟ್ ಬೇಕಂತ ಹೇಳಿದರು, ಹಾಗಾಗಿ ಅದನ್ನು ನಿಮ್ಮ ಜೊತೆ ರಿವ್ಯೂ ಮಾಡಬೇಕಾದ್ರೆ ಹೇಳ್ತೀನಿ ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸು. ಹಾಗೆ ಸಂಜೆ ನಾವು ಹಬ್ಬಕ್ಕೆ ರೆಡಿ ಆಗೋಣ ಅಂತೇಳಿ ಹೂ ಕಟ್ತಾ ಇದ್ದೀವಿ ಫ್ರೆಂಡ್ಸ್. ನನ್ನ ತಂಗಿ ಹೂ ಪೋಣಿಸ್ತಾ ಇದ್ದಾಳೆ. ಸಂಜೆ ರೆಡಿ ಆಗೋಣ, ಮಲ್ಲಿಗೆ ಹೂವಿನ ಸೀಸನೆಲ್ಲ ಮಲ್ಲಿಗೆ ಹೂವು ಸಿಕ್ಕಿತ್ತು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ರೀಲ್ಸ್ ಮಾಡ್ತಾ ಮಾಡ್ತಾ ಚಂದ್ರ ದರ್ಶನ ಆಗೇ ಹೋಯಿತು. ಚಂದ್ರ ಈ ಸಲ ತುಂಬ ಹುಡುಕ್ಸ್ಲೇ ಇಲ್ಲ, ಬೇಗನೆ ಕಾಣಿಸ್ಕೊಂಡ್ಬಿಟ್ರು ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನಾನು ನನ್ನ ತಂಗಿ ರೀಲ್ಸ್ ಮಾಡ್ತಾ ಮಾಡ್ತಾ ಕಳೆದೇ ಹೋಗ್ಬಿಟ್ಟಿದ್ವಿ. ಹಾಗೆ ಸಂಜೆ ನಾವು ಟೆಂಪಲ್ಲಿಗೆ ಹೋಗ್ತೀವಿ ಯಾವಾಗಲೂ, ಶಿವಾಲಯ ಟೆಂಪಲ್ಲಿಗೆ ಹೋಗ್ಬಿಟ್ಟು. ಹಾಗೆ ನೆಕ್ಸ್ಟು ನಾವು ಹಸು ಪೂಜೆ ಮಾಡ್ತೀವಿ. ನಮ್ಮ ಮಮ್ಮಿ ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ ಶಿವಾಲಯದಲ್ಲಿ. ನಾವು ಸಹ ಪೂಜೆ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಹಸು ಪೂಜೆ ಮಾಡಿ ಹಿರಿಯರಿಗೆ ಕಾಲಿಗೆ ಬೀಳ್ತೀವಿ. ಇಷ್ಟು ನಮ್ಮ ಒಂದು ಯುಗಾದಿ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಯುಗಾದಿ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ಇವ್ರ ಮನೆಯಲ್ಲಿ, ನಮ್ಮ ಮನೆ ಪಕ್ಕದಲ್ಲಿ ಬ್ರಾಹ್ಮಿನ್ಸ್ ಇದ್ದಾರೆ, ಅವ್ರ ಮನೆಯಲ್ಲಿ ಇದು. ಈ ಹಸು ಗುಜರಾತಿಂದಂತೆ, ಗಿರ್ ಅನ್ನೋ ಹಸು. ಇದರಲ್ಲಿ ತುಂಬಾ ಆಯುರ್ವೇದ ಕಂಟೆಂಟ್ ಇರುತ್ತಂತೆ. ಇದ್ರ ಹಾಲು ಹಾಗೆ ಇದ್ರ ತುಪ್ಪನೇ 2,500 ರೂಪಾಯಿ 1 kg ಅಂತೆ ಹೇಳ್ತಾಯಿದ್ರು. ಇದ್ರ ಹಾಲಲ್ಲೂ ಅಷ್ಟೇ ಅಷ್ಟು ಸಹ ಇದು ತುಂಬ ಮೆಡಿಸಿನ್ಸಿಗೆ ಯೂಸ್ ಮಾಡ್ತಾರೆ ಅಂತ ಇದ್ರ ಮಿಲ್ಕು. ಆ ಒಂದು ಹಸು ಇದೆ ನಮ್ಮ ಮನೆ ಪಕ್ಕದಲ್ಲಿ. ಸೊ ಸಾಧ್ಯ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇದ್ರ ಬಗ್ಗೆ ಡೀಟೇಲ್ ವೀಡಿಯೋ ಮಾಡ್ತೀನಿ, ಅದ್ರ ಬಗ್ಗೆ ಏನೇನು ಫೀಚರ್ಸ್ ಅಂತೇಳಿ. ಹಾಗೆ ಅದು ಇವಾಗ ಪ್ರೆಗ್ನೆಂಟ್ ಇದೆ, 4 ಮಂತ್ಸು. ಅದೇ ಕ್ರಾಸಿಂದೇ ಕ್ರಾಸ್ ಮಾಡಿಸಿದ್ದಾರೆ, ಅದೇ ಬ್ರೀಡ್ ಹಸುನೇ ಕರು ಹಾಕುತ್ತೆ. ಸೊ ನಾನು ಆವಾಗ ಬೇಕಿದ್ದರೆ ವ್ಲಾಗ್ ಮಾಡ್ತೀನಿ. ಸೊ ಇಷ್ಟ ಆಗಿತ್ತು ನಮ್ಮ ಯುಗಾದಿ ಹಬ್ಬ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. Thank you so much. Bye.